ದೊಡ್ಡ ಭಾಗ್ಯ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಆಸ್ತಿ ಇಲ್ಲದಿದ್ರೂ ಚಿಂತಿಲ್ಲ, ಒಳ್ಳೆಯ ಆರೋಗ್ಯ ಇರಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ದೇವರ ಹತ್ರ ಪ್ರಾರ್ಥನೆ ಮಾಡಬೇಕಾದ್ರೆ ಒಂದು ಶ್ಲೋಕ ಹೇಳುತ್ತೆ, ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಂ ಶ್ರಿಯಂ ಬಲಂ ಆಯುಷ್ಯಂ ತೇಜ, ಕೊನೆಯಲ್ಲಿ ಕೇಳುದು ಆರೋಗ್ಯಂ ದೇಹಿ ಮೇ ಜಗದೀಶ್ವರ ಅಂತ. ಅಂದ್ರೆ ಕೊನೆಯಲ್ಲಿ ನಾವು ಆರೋಗ್ಯವನ್ನು ಕೊಡು ಅಂತ ನಾವು ಕೇಳ್ತೇವೆ. ಈ ಆರೋಗ್ಯವನ್ನು ಭಗವಂತ ಕೊಡ್ತಾನೆ, ಅದನ್ನು ನಾವು ಸುಸ್ಥಿರವಾಗಿ ಇಟ್ಟುಕೊಳ್ಬೇಕಲ್ಲ. ಅದಕ್ಕೆ ಪಂಚಾನುಷ್ಠಾನ ಅಂತ ಹೇಳಿದ್ದೇವೆ, ಐದು ಅನುಷ್ಠಾನಗಳು. ಇದನ್ನು ನಾವು ನಮ್ಮ ಮನೆಯಲ್ಲಿ ಯಾಗಕ್ಕಿಂತ ಮೊದಲು ಮಾಡಿಕೊಳ್ಳಬೇಕು ಅಂತ. ಹಾಗೆ ಕೂತವರು ಗಮನಿಸಿ ಕೇಳಿ, ಐದು ಅನುಷ್ಠಾನ ನಮ್ಮ ಮನೆಯಲ್ಲಿ ನಿತ್ಯ ಮಾಡಬೇಕು. ಮಾಡಿದರೆ ಮನೆಯಲ್ಲಿ ಮಾಟ, ಮಂತ್ರ, ಛಿದ್ರ ಇನ್ನಿತರ ಯಾವ ದೋಷಗಳಿದ್ರೂ ಮನೆಗೆ ತಟ್ಟಲ್ಲ. ಇನ್ನು ಯಾವುದೇ ರೋಗ, ಕ್ಯಾನ್ಸರಿನಂತಹ ಮಾರಕವಾದ ರೋಗವೂ ನಮಗೆ ತಟ್ಟಲ್ಲ. ಅದಕ್ಕೆ ಈ ಐದು ಅನುಷ್ಠಾನವನ್ನು ಮನೆಯಲ್ಲಿ ಮಾಡಬೇಕು. ಅದರಲ್ಲಿ ಒಂದನೆಯದು, ಊರಿನ ದನದ ತುಪ್ಪದ ದೀಪವನ್ನು ಸೂರ್ಯೋದಯಕ್ಕಿಂತ ಮುಂಚಿತ, ಸಂಜೆ ಸೂರ್ಯಾಸ್ತಮಾನಕ್ಕಿಂತ ಮುಂಚಿತ ನಮ್ಮ ಮನೆಯಲ್ಲಿ ಬೆಳಗಿಸಬೇಕು. ಸ್ಪಷ್ಟವಾಗಿ ಕೇಳಿಕೊಳ್ಳಿ, ಸೂರ್ಯ ಉದಯಕ್ಕಿಂತ ಮುಂಚಿತ, ಸೂರ್ಯ ಅಸ್ತಮಾನಕ್ಕಿಂತ ಮುಂಚಿತ ಊರಿನ ದನದ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಬೆಳಗಿಸಿದ ಮೇಲೆ ನಮ್ಮ ಮನೆಯಲ್ಲಿ ನಿತ್ಯ ಪ್ರತಿಯೊಬ್ಬರು ಏನಾದರೂ ಸ್ವಲ್ಪ ಯೋಗಾಸನವನ್ನು ಮಾಡಬೇಕು. ಸೂರ್ಯ ನಮಸ್ಕಾರ ಇರಬಹುದು, ಬೇರೆ ಬೇರೆ ಆಸನಗಳನ್ನು ಮಾಡಿಕೊಳ್ಬೇಕು. ಅದು ಎರಡನೇ ಕೆಲಸ. ಮೂರನೆಯದು ಸ್ವಲ್ಪ ಪ್ರಾಣಾಯಾಮ, ಸ್ವಲ್ಪ ಧ್ಯಾನ, ಇದನ್ನು ಮಾಡಿಕೊಳ್ಬೇಕು. ತುಂಬ ಹೊತ್ತು ಅದನ್ನು ಮಾಡಬೇಕು ಅಂತಿಲ್ಲ, ಒಂದು ಹತ್ತು ನಿಮಿಷವೋ ಹದಿನೈದು ನಿಮಿಷವೋ ಮಾಡಿದರೆ ಸಾಕು. ಆಗ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇನ್ನು ಅದಾದ ಮೇಲೆ ಮುಂದಿನದ್ದು ನಾವು ಮಾಡಬೇಕಾಗಿರುವುದು, ನಿತ್ಯ ನಾವು ಮಾಡಲೇಬೇಕಾಗಿರುವಂಥದ್ದು ಜಪ. ನಾವೀಗ ಏನು ಮಾಡ್ತೇವೆ ಅಂದರೆ, ಪೂಜೆ ಭಟ್ರು ಜಪ ಮಾಡಿದರೆ ಸಾಕು, ಅದಕ್ಕೋಸ್ಕರ ಅವರಿಗೊಂದಷ್ಟು ಕಾಣಿಕೆ ಕೊಡುದು, ಎನ್ನ ಪುದಾಟೊಂಜಿ ಜಪ ಮನ್ಪುಲೆ ಅಂತ ಹೇಳುದು. ಜಪವನ್ನು ನಾವೇ ಮಾಡಬೇಕು ನಮ್ಮ ಮನೆಯಲ್ಲಿ. ಏನು ಜಪ? ಧನ್ವಂತರಿ ಜಪವನ್ನು ಮಾಡಬೇಕು. ಓಂ ದಂ ಧನ್ವಂತರಿಯೇ ನಮಃ ಅಂತ. ಓಂ ಧನ್ ಧನ್ವಂತರಿಯೇ ನಮಃ ಎಂಬ ಮಂತ್ರವನ್ನು ಕಡಿಮೆ ಅಂದ್ರೆ ನಲವತ್ತೆಂಟು ಸಲ ಅಥವಾ ನೂರೆಂಟು ಸಲ, ಸಾವಿರದ ಎಂಟು ಸಲವು ಜಪ ಮಾಡಬಹುದು. ಇನ್ನೊಂದು ಗಾಯತ್ರಿ ಛಂದಸ್ಸುಳ್ಳಂತಹ ಇನ್ನೊಂದು ಮಂತ್ರ ಇದೆ. ಓಂ ವಾಸುದೇವಾಯ ವಿದ್ಮಹೆ ಸುಧಾಹಸ್ತಾಯ ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯಾತ್. ಈ ಮಂತ್ರವನ್ನು ನಮ್ಮ ಮನೆಯಲ್ಲಿ ನಾವು ನಿತ್ಯ ಜಪ ಮಾಡಬೇಕು. ಇನ್ನು ಕೊನೆಯ ಭಾಗ ಐದನೆಯದ್ದು, ನಾವು ಆಹಾರವನ್ನು ಸ್ವೀಕಾರ ಮಾಡುವಾಗ ಜಾಗೃತೆ ಮಾಡಿಕೊಳ್ಬೇಕು. ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಕೆಲವರು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಊಟ ಮಾಡುವುದಂದ್ರೆ ಸ್ವಲ್ಪ ಅನ್ನ ಹಾಕೋದು, ಸಾರು ವಿಚಾರಣೆ, ಆಮೇಲೆ ಸ್ವಲ್ಪ ಅನ್ನ ಹಾಕೋದು, ಸಾಂಬಾರು ವಿಚಾರಣೆ, ಮತ್ತೆ ಸ್ವಲ್ಪ ಅನ್ನ ಹಾಕೋದು, ಆಮೇಲೆ ಹುಳಿ ಪದಾರ್ಥ ವಿಚಾರಣೆ, ಮತ್ತೆ ಪಾಯಸ, ಪಾಯಸ ಎಲ್ಲ ಲಡ್ಡು ಹೋಳಿಗೆ ಅದೆಲ್ಲ ತಿಂದ ಮೇಲೆ ಮತ್ತೆ ಸ್ವಲ್ಪ ಮಜ್ಜಿಗೆ ಅನ್ನ, ಅದು ಊಟ ಮಾಡುದು. ಊಟ ಮಾಡಲಿಕ್ಕೆ ತಿಳಿಯುವುದು ಅಂತ ಅರ್ಥ. ಊಟ ಮಾಡಲಿಕ್ಕೆ ಬಲ್ಲದಂದ್ರೆ ಇದಲ್ಲ. ಊಟ ಮಾಡಲಿಕ್ಕೆ ಗೊತ್ತಾಗುವುದಂದ್ರೆ ಎಷ್ಟು ಬೇಕೋ ಅಷ್ಟೇ ತಿನ್ನುವುದು ಮಾತ್ರ ಅಲ್ಲ, ಹಿತವಾದದನ್ನು ತಿನ್ನುವುದು. ಅವರು ಒತ್ತಾಯ ಅಂತೀರಿ ಬುಕ್ಕ ದಾದ ಅನ್ಕೊಂಡಿದ್ದೆ ಪಾಯಸ ಸರಿ ತಿಂದಿನಿ ಅಂತ, ಅದರಿಂದ ಹೊಟ್ಟೆಗೆ ಸಮಸ್ಯೆ ಆಗತ್ತೆ ನಮಗೆ. ಅದಕ್ಕೆ ನಮಗೆ ಬೇಕಾದಷ್ಟು ತಿನ್ನಬೇಕು, ಹಿತವಾದ್ದನ್ನು ತಿನ್ನಬೇಕು. ಈಗೆಲ್ಲ ಈ ಮದುವೆ ಕಾಗದ ಎಲ್ಲ ಕೊಂಡೋಗ್ತಾರಲ್ಲ, ಈಗೆಲ್ಲ ಮೊಬೈಲ್ನಲ್ಲೇ ಕಳಿಸುದು, ಎಲ್ಲ ನಿಮ್ಮ ಮದುವೆ ಉಂಟು ಬರಲಿ ಅಂತ ಕಾಗದ ಕಳಿಸಿದ್ರು. ಆದರೆ ಮನೆ ಮನೆಗೆ ಹೋದಾಗ ನಿಮಗೆ ಕಷ್ಟ ಗೊತ್ತಾಗತ್ತೆ. ಅಲ್ಲಿ ಪಚ್ಚೆ ಕಲರು, ಹಳದಿ ಕಲರು ಎಲ್ಲ ಸರ್ಬತ್ತು ಕೊಡ್ತಾರೆ. ಅದು ಕುಡಿದ್ರೆ ಅಂತ ಹೊಟ್ಟೆ ಹಾಳಾಗಿ ಹೋಗುತ್ತೆ. ಯಾಕಂದ್ರೆ ಎಲ್ಲ ಕೆಮಿಕಲ್. ಇನ್ನು ಅಂಗಡಿಯಿಂದ ತಗುವಂತಹ ಎಲ್ಲ ತರಕಾರಿಗಳು ಎಲ್ಲವೂ ಕೂಡ ಕೆಮಿಕಲ್ ಹಾಕಿ ಎಲ್ಲ ಎಂಡೋಸಲ್ಫಾನ್ ಇದೆ. ಹಿಂದೆಲ್ಲ ನಮ್ಮ ಹೊಟ್ಟೆಯಲ್ಲಿ ಇಷ್ಟಿಷ್ಟು ಉದ್ದದ ಹುಳ ಬರ್ತಾ ಇತ್ತು, ಕ್ರಿಮಿಗೆ ಮದ್ದು ಕೊಡ್ತಾ ಇದ್ರು. ಈಗ ಯಾರು ಕ್ರಿಮಿಗೂ ಮದ್ದು ಬೇಡ, ಹುಳಕ್ಕೂ ಮದ್ದು ಬೇಡ. ಎಂಡೋಸಲ್ಫಾನ್ ಉಂಟಲ್ಲ, ಎಲ್ಲ ಸತ್ತು ಹೋಗಿರ್ತದೆ, ಯಾವ ಮೊಟ್ಟೆಯೂ ಅಲ್ಲಿ ಹೊಟ್ಟೆ ಒಳಗೆ ಹಾಗಲ್ಲ. ಅದಕ್ಕೆ ಆರೋಗ್ಯಭರಿತವಾದ ಆಹಾರವನ್ನು ತೆಗೊಳ್ಬೇಕು, ಆಗ ನಮಗೆ ಯಾವ ಸಮಸ್ಯೆಯೂ ಬರಲ್ಲ. ಹೀಗೆ ಈ ಐದರಲ್ಲಿ ಕೊನೆಯ ಭಾಗ ಆಹಾರ ಸೇವನೆ. ಈ ಐದನ್ನು ಮಾಡಿ ಧನ್ವಂತರಿ ಯಾಗವನ್ನು ಮಾಡಿಕೊಂಡ್ರೆ ನಮಗೆ ಆರೋಗ್ಯ ಚೆನ್ನಾಗಿ ಆಗ್ತದೆ ಎಂಬುದು ಒಂದು ಭಾಗ. ಇನ್ನು ಪುತ್ರಕಾಮೇಷ್ಟಿ ಯಾಗಕ್ಕೆ ಸಂಬಂಧಪಟ್ಟು ಮೂರು ವಿಷಯಗಳು. ಪುತ್ರಕಾಮೇಷ್ಟಿಗೆ ಮೂರು ವಿಷಯ. ಕೆಲವರು ಕೇಳುವುದಂತುಂಟು, ಯಾಗ ಮಾಡಿದರೆ ಮಕ್ಕಳಾಗ್ತದ ಅಂತ.
ಪುರೋಹಿತರು ಯಾಗ ಮಾಡಿದರೆ ಮಕ್ಕಳಾಗುವುದು ಹೇಗೆ ಎಂಬ ಪ್ರಶ್ನೆ ಸಹಜವಾಗಿ ಬರುತ್ತೆ. ಅದಕ್ಕೆ ಈ ಸಲ ನಾವು ಮಾಡ್ತಾ ಇರುವ ಯಾಗದಲ್ಲಿ ಮೂರು ವಿಷಯಗಳಿದೆ. ಒಂದು ಯಾಗ, ಇನ್ನೊಂದು ಯೋಗ, ಇನ್ನೊಂದು ಆಯುರ್ವೇದ. ಯಾರಿಗೆ ಹೊಟ್ಟೆಯ ಸಮಸ್ಯೆ ಇದೆ, ಗರ್ಭಕೋಶದ ಸಮಸ್ಯೆ ಇದೆ, ಅಥವಾ ಹುಡುಗನಿಗೆ ಸಮಸ್ಯೆ ಇದೆ, ಅವರು ಆಯುರ್ವೇದವನ್ನ ಮಾಡಿಕೊಳ್ಬೇಕು ಯಾಗಕ್ಕಿಂತ ಮುಂಚಿತವಾಗಿ, ಸಮಸ್ಯೆಗೆ ಪರಿಹಾರ. ಹಾಗಾದ್ರೆ ಯಾಗ ಯಾಕೆ ಕೇಳಿದರೆ, ಕೆಲವರು ಡಾಕ್ಟರ್ ಹತ್ರ ಹೋದ ಕೂಡಲೇ ಡಾಕ್ಟರ್ ಹೇಳ್ತಾರೆ, ಹುಡುಗನಿಗೂ ಸಮಸ್ಯೆ ಇಲ್ಲ, ಹುಡುಗಿಗೂ ಸಮಸ್ಯೆ ಇಲ್ಲ, ಆದರೆ ಸಂತತಿ ಆಗುವುದಿಲ್ಲ, ಅದು ಕರ್ಮದೋಷ ಅಂತ ಹೇಳುದು. ಕೆಲವೊಮ್ಮೆ ಹುಡುಗ ಮದುವೆ ಆಗುವುದಕ್ಕೆ ಮೊದಲು ಯಾವುದಾದೋ ಹೆಣ್ಣು ಮಕ್ಕಳಿಗೆ ಕಣ್ಣೀರು ಹಾಕಿಸಿರ್ತಾನೆ. ನಾನು ನೀನು ಮದುವೆಯಾದರೂ ನಿನಗೆ ಸಂತತಿ ಆಗಬೇಡ ಅಂತ ಅವಳು ಶಾಪ ಕೊಟ್ಟರೆ ಸಾಕು, ಸಂತತಿ ಆಗಲ್ಲ. ಈ ರೀತಿ ಕರ್ಮದೋಷಗಳಿದ್ದವರಿಗೆ ಸಮಾಜದ ಸಂಖ್ಯೆಯೇ ಕಡಿಮೆ ಆಗುತ್ತೆ. ನಮ್ಮ ಸಮಾಜದ ಸಂಖ್ಯೆ ಕಡಿಮೆ ಆದರೆ ದೇವಸ್ಥಾನ ಯಾರಿಗೆ, ಮಠ ಯಾರಿಗೆ, ಮಂದಿರ ಯಾರಿಗೆ, ಭೂತ ಯಾರಿಗೆ, ಭೂತದ ಕೋಲ ಯಾರಿಗೆ, ತರವಾಡು ಮನೆ ಯಾರಿಗೆ? ಬಾಂಗ್ಲಾದಲ್ಲಿ ಈಗ ಆಗ್ತಾ ಇರುವುದು ನೋಡಿದ್ದೀರಲ್ಲ, ಬಾಂಗ್ಲಾದಲ್ಲಿ ಹಿಂದೂಗಳ ಸಂಖ್ಯೆ ಕಡಿಮೆ ಆಯಿತು, ನಮ್ಮವರ ಕೊಲೆನೇ ಆಗ್ತಾ ಇದೆ. ಹಾಗೆಯೇ ನಮ್ಮ ತಲಪಾಡಿಯಲ್ಲಿ ಆಗಬಾರ್ದಲ್ಲ, ನಮ್ಮ ಮಂಗಳೂರಲ್ಲಿ ಆಗಬಾರ್ದಲ್ಲ, ನಮ್ಮ ದೇಶದಲ್ಲಿ ಆಗಬಾರ್ದಲ್ಲ. ಅದಕ್ಕೆ ದೊಡ್ಡ ಕುಟುಂಬ ಅಂತ. ಹೀಗೆ ಸಂತತಿ ಇಲ್ಲದವರಿಗೆ ಸಂತತಿ, ಸತ್ಸಂತತಿ, ದೊಡ್ಡ ಕುಟುಂಬ, ಈ ಮೂರರ ದೃಷ್ಟಿಯಿಂದ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡ್ತಾ ಇದ್ದೀವಿ. ಹಾಗೆ ಸಖತ್ತು ಸಮಯ ಇರುವುದರಿಂದ ನಮ್ಮ ಸಂಬಂಧಿಕರಲ್ಲಿ, ನಮ್ಮ ಕುಟುಂಬಸ್ಥರಲ್ಲಿ, ನಮ್ಮ ಊರಿನಲ್ಲಿ ಯಾರಿಗಾದರೂ ಸಂತತಿ ಇಲ್ಲ ಅಂತ ಆದರೆ ಅವರಿಗೆ ತಿಳಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಬೇಕು ಅಂತ ವಿನಮ್ರ ಪ್ರಾರ್ಥನೆ. ನಮಗೆ ಇಲ್ಲಿ ಇರ್ತಕ್ಕಂತಹ ನಮ್ಮ ಯಾವುದೇ ಕಾರ್ಯಕರ್ತರಲ್ಲಿ ಕೇಳಿದರೆ ನಿಮಗೆ ಫೋನ್ ನಂಬರ್ ಸಿಗುತ್ತೆ. ಇಲ್ಲೇ ಹತ್ತಿರ ಇರುವ ಶಾರದಾ ಮೆಡಿಕಲ್ ಆಸ್ಪತ್ರೆ ಏನಿದೆ, ಆಯುರ್ವೇದ ಆಸ್ಪತ್ರೆ, ಅಲ್ಲಿ ನೋಂದಾವಣೆಗೆ ಬೇಕಾದ ವ್ಯವಸ್ಥೆಗಳಿದೆ. ನಿಮ್ಮ ಹೆಸರಿನಲ್ಲಿ ನೋಂದಾವಣೆ ಮಾಡಿಕೊಂಡ್ರೆ ನಿಮಗೆ ಮುಂದೆ ಯಾಗದಲ್ಲಿ ಭಾಗವಹಿಸಬಹುದು, ಆಮೇಲೆ ಆ ಸಂತತಿಯನ್ನು ಪಡೆಯುವಂಥ ಕಾರ್ಯವನ್ನು ಮಾಡಬಹುದು. ಈ ದೃಷ್ಟಿಯಿಂದ ಎಲ್ಲ ಸದ್ಭಕ್ತ ಬಾಂಧವರಲ್ಲಿ, ಭಕ್ತ ಮಹಾಶಯರಲ್ಲಿ ವಿನಂತಿ, ನಮಗೆ ಸಂತತಿ ಇರಬಹುದು, ಯಾರಿಗೆ ಸಂತತಿ ಇಲ್ಲ ಅವರಿಗೆ ತಿಳಿಸುವ ಕೆಲಸವನ್ನು ಮಾಡಿ. ನಮ್ಮ ಆರೋಗ್ಯ ಚೆನ್ನಾಗಿರಬಹುದು, ಇನ್ನೊಬ್ಬರ ಆರೋಗ್ಯ ಚೆನ್ನಾಗಿಲ್ಲ ಅವರಿಗೂ ತಿಳಿಸಿ. ಹೀಗೆ ಆರೋಗ್ಯವನ್ನು ಚೆನ್ನಾಗಿ ಮಾಡಲಿಕ್ಕೋಸ್ಕರ, ಸತ್ಸಂತತಿಯನ್ನು ಪಡೀಲಿಕ್ಕೋಸ್ಕರ ಈ ಒಂದು ವಿಶೇಷವಾದ ಕಾರ್ಯಕ್ರಮ ಇದು ನಡೆಯುವುದು ಕಡಿಮೆ. ಪುತ್ರಕಾಮೇಷ್ಟಿ ಯಾಗ ಎಲ್ಲ ನಡೆಯುವುದು ಕಡಿಮೆ. ಚಂಡಿಕಾ ಯಾಗ ಆಗತ್ತೆ, ರುದ್ರ ಯಾಗ ಆಗತ್ತೆ, ನೂರೆಂಟು ಕಾಯ ಗಣಪತಿ ಯಾಗ ಆಗತ್ತೆ. ಆದರೆ ಪುತ್ರಕಾಮೇಷ್ಟಿ ಕಡಿಮೆ, ತುಂಬ ಹತ್ತಿರ ಏನಿಲ್ಲ. ಕಾಸರಗೋಡು ಮೂವತ್ತು ಕಿಲೋಮೀಟರ್ ಮುಂದಕ್ಕೆ ಹೋದರೆ ನಮಗೆ ಆ ಜಾಗ ಸಿಗ್ತದೆ. ಹಾಗೆ ಆ ಪುತ್ರಕಾಮೇಷ್ಟಿ ಯಾಗಕ್ಕೆ ಎಲ್ಲರೂ ಬರಬೇಕು. ವಿಶೇಷವಾಗಿ ಸಂತತಿ ಇಲ್ಲ ಅವರಿಗೆ ತಿಳಿಸಿ ಅವರನ್ನ ಕರೆದುಕೊಂಡು ಬರುವ ಕೆಲಸವನ್ನು ತಾವು ಮಾಡಬೇಕು. ಕ್ಯಾನ್ಸರ್ನಂತಹ ರೋಗಗಳಿದ್ದರೂ ಕೂಡ ನಿವಾರಣೆಯಾಗ ಮಾಡುವಲ್ಲಂತಹ ಸಾಮರ್ಥ್ಯವನ್ನು ಹೊಂದಿರುವ ಧನ್ವಂತರಿ ಯಾಗದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು ಎಂಬ ವಿನಂತಿಯೊಂದಿಗೆ ಒಂದು ವಿಚಾರವನ್ನು ಹೇಳಿ ಮುಕ್ತಾಯ ಮಾಡ್ತೇನೆ. ಪ್ರತಿ ದಿವಸ ಅಂದರೆ ಯಾವಾಗಲೂ ಬೆಳಗ್ಗೆ ಐದೂವರೆ ಗಂಟೆಯಿಂದ ಆರು ಗಂಟೆಯವರೆಗೆ ಈಗ ಧನ್ವಂತರಿ ಮಂತ್ರ ಪಠನದ ಕಾರ್ಯ ಆನ್ಲೈನಲ್ಲಿ ಆಗ್ತಾ ಇದೆ. ಸ್ಪಷ್ಟ ಆಯ್ತಾ? ನಿಮ್ಮಲ್ಲಿ ಟಚ್ ಸ್ಕ್ರೀನ್ ಇದ್ರೆ, ಮೊಬೈಲ್ ಇದ್ರೆ ಸಾಕು, ನಿತ್ಯ ನೀವು ಜಪವನ್ನು ಮಾಡಬಹುದು ಬೆಳಗ್ಗೆ ಐದೂವರೆ ಗಂಟೆಯಿಂದ ಆರು ಗಂಟೆವರೆಗೆ. ಹಾಗಾಗಿ ಬೇಕಾದವರು ಈ ನಂಬರಿಗೆ ಸಂಪರ್ಕಿಸಿದರೆ ನಿಮಗೊಂದು ಲಿಂಕನ್ನು ಕಳಿಸಿಕೊಡಲಾಗುವುದು. ಆ ನಂಬರಿಗೆ ಕರೆ ಮಾಡಿ ತಿಳಿಸಿ, ನಿಮಗೆ ಲಿಂಕ್ ಸಿಗುತ್ತೆ. ನಾಳೆಯಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂಬ ವಿನಮ್ರ ಪ್ರಾರ್ಥನೆ. ನಂಬರು ಬರ್ಕೊಳ್ಳುವವರು ಬರ್ಕೊಳ್ಬೋದು. ಏಳು ಎಂಟು ಒಂಬತ್ತು ಒಂಬತ್ತು ಏಳು ಒಂದು ಒಂಬತ್ತು ಒಂದು ನಾಲ್ಕು ನಾಲ್ಕು. ಇನ್ನೊಮ್ಮೆ ಈ ಸಂಖ್ಯೆ ಹೇಳ್ತೇನೆ, ಏಳು ಎಂಟು ಒಂಬತ್ತು ಒಂಬತ್ತು ಏಳು ಒಂದು ಒಂಬತ್ತು ಒಂದು ನಾಲ್ಕು ನಾಲ್ಕು. ಈ ನಂಬರಕ್ಕೆ ಕರೆ ಮಾಡಿ ಲಿಂಕ್ ಕಳಿಸಬೇಕು ಅಂತ ಹೇಳಿದರೆ ಆ ಲಿಂಕನ್ನು ಕಳಿಸಿಕೊಡಲಾಗುವುದು. ನಿಮಗೆ ಒಬ್ಬರಿಗೆ ಇಬ್ಬರಿಗೆ ಸಿಕ್ಕಿದರೆ ನಿಮ್ಮ ಊರಿನವರಿಗೆಲ್ಲ ಆ ಲಿಂಕನ್ನು ಕಳಿಸಿಕೊಡಬಹುದು. ಬೆಳಗ್ಗೆ ಐದೂವರೆ ಗಂಟೆಯಿಂದ ಆರು ಗಂಟೆ, ಅರ್ಧ ಗಂಟೆ ಮಾತ್ರ ಇರುವಂಥದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ನಿಮ್ಮಲ್ಲಿ ವಿನಮ್ರವಾದ ವಿನಂತಿಯೊಂದಿಗೆ ವಿರಮಿಸ್ತೇನೆ. ಎಲ್ರಿಗೂ ಕೂಡ ವಂದನೆಗಳು. ನಮಸ್ತೆ, ಜೈ ಶ್ರೀರಾಮ್.
ಶ್ರೀಯುತ ಪುಂಡರೀಕಾಕ್ಷ ಬೆಲ್ಲೂರು ಇವರು ಪುತ್ರಕಾಮೇಷ್ಠಿ ಯಾಗದ ಬಗ್ಗೆ ಹಲವು ಮಾಹಿತಿಗಳನ್ನು ನೀಡಿದ್ದರು. ಅವರಿಗೆ ಚಂಡಿಕಾ ಯಾಗ ಪರವಾಗಿ, ದೇವಸ್ಥಾನದ ಪರವಾಗಿ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.